ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದೇರಿ ಅಂತ ನಾ ತಿಳ್ಕೊತೀನಿ. ಆರಾಮದಿರಲ್ಲ ಕಮೆಂಟ್ ಮಾಡಿರಿ. ನಾ ಅಂತೂ ಫುಲ್ ಆರಾಮದೀನಿ. ಈ ವಿಡಿಯೋದಾಗ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಮಹೀಂದ್ರ ಕಂಪ್ನಿದ 555 ಟ್ಯಾಕ್ಟ್ರ್ ಅಷ್ಟ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರದ್ದು ಮಾಡಲ್ ಏನೈತಿ, ಮಾಡಲ, ರೇಟ ಮತ್ತು ಯಾವ್ರಾಗೈತಿ, ಎಷ್ಟನೇ ಓನರ ಮತ್ತು ಅದ್ರದ್ದು ಕಾಂಟ್ಯಾಕ್ಟ್ ನಂಬರ್ ಏನ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ನಾ ಪ್ರಯತ್ನ ಮಾಡ್ತೀನಿ. ನನ್ನ ವಿಡಿಯೋ ಯಾರು ನೀವು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ನಿಮ್ಮ ಗೆಳೆಯರಿಗೆ ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ 555 ಟ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2010 ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಈ ಗಾಡಿ ಲೊಕೇಶನ ನಿಪ್ಪಾಣಿ, ಚಿಕ್ಕೋಡಿ ತಾಲೂಕು ನಿಪ್ಪಾಣಿ. ಮತ್ತು ಈಗ ಎರಡನೇ ಓನರ, ಏನು ತೊಗೊಳೋರು ನೀವು ಮೂರನೇ ಓನರ. ಗಾಡಿ ಮಾತ್ರ ಕಂಡೀಷನ್ ಐತಿ. ನಾವೆಲ್ಲ ಕಂಡೀಷನ್ ಐತಿ ಅಂತ ಹೇಳ್ತೀವಿ, ಆದ್ರೆ ನೀವು ಒಂದು ಸ್ವಲ್ಪ ನಿಮಗೆಲ್ಲ ಗುರ್ತಾಗ್ಬೇಕಾರ ಗಾಡಿ ತೊಗೊಳೋದ್ರ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ನಿಮಗೂ ಒಳ್ಳೇದಾಕೈತಿ. ಒಂದು ಸ್ವಲ್ಪ ಏನರ ಸಣ್ಣ ಪುಟ್ಟ ಟ್ಯಾಕ್ಟ್ರ್ ಅಂದ ಬಳಿಕ ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ರೇಟ್ನ್ಯಾಗ ಕಡಿಮೆ ಆದ್ರೆ ಆಗ್ಬೋದು. ಅದಕ್ಕೆ ಡೈರೆಕ್ಟ್ ನೀವು ಹೋಗಿ ಖರೀದಿ ಮಾಡಿರಿ, ಮೋಸ ಹೋಗ್ಬೇಡ್ರಿ. ಈ ಟ್ಯಾಕ್ಟರ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ಪ್ರತಿಯೊಂದು ವಿಡಿಯೋದಾಗ, ಫೋನ್ ಹಚ್ಚಿ ಕೇಳಿ ಮತ್ತು ಅವ್ರನ್ನ ಕರ್ಕೊಂಡೋಗಿ ಮಾಲಕರ ಹತ್ರ ಭೇಟಿಯಾಗಿ ವ್ಯವಹಾರ ಮಾಡಿ ಖರೀದಿ ಮಾಡಿಕೊಳ್ರಿ. ಇದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳು ಕೊಡುವುದು ಅಂದ್ರೆ ಸ್ವಲ್ಪ ವೇಸ್ಟ್ ಮಾಡಬೇಡ್ರಿ. ಏಜೆಂಟ್ರ ಹತ್ರ, ಆ ಏಜೆಂಟ್ ಹತ್ರ, ಏಜೆಂಟ್ ಹತ್ರ ಕಮಿಷನ್ ಕೊಟ್ಟು ಯಾವ ರೀತಿ ಆ ರೀತಿ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಡೈರೆಕ್ಟ್ ನಮ್ಮ ವಾಟ್ಸಪ್ ನಂಬರ್ ಫೋಟೋ ಮಾಹಿತಿ ಅಷ್ಟೇ ಕಳಿಸ್ರಿ. ನಾವು ಈ ರೀತಿ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಯಾರು ತೊಗೊಳೋರು ಡೈರೆಕ್ಟ್ ನಿಮ್ಮ ಮನೆಗೆ ಬಂದು ನಿಮ್ಮ ವಾಹನಗಳನ್ನು ನೋಡಿ ನಿಮ್ಮ ಹತ್ರ ಕುಳಿತು ಮಾತನಾಡಿ ಖರೀದಿ ಮಾಡ್ಕೊಂಡು ಹೆಚ್ಚಿನ ಲಾಭದಲ್ಲಿ ಒಯ್ತಾರಂತ ನಾವು ನಿಮ್ಗೆ ತಿಳಿಸ್ತೀವಿ. ಈ 555 ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2010 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಎರಡನೇ ಓನರ್ ಗಾಡಿ, ಲೊಕೇಶನ್ ನಿಪ್ಪಾಣಿ. ಪ್ರೈಸ್ ಹೇಳ್ಯಾರ 3,90,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ಮ UKHB tractor YouTube channel video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.